ಎಲ್ಲರಿಗೂ ನಮಸ್ಕಾರ. Shreevari kannada vykarana ಚಾನಲ್ಗೆ ಸ್ವಾಗತ. ನಾವು ಇವತ್ತು ತಿಳಿ ಕನ್ನಡದ ಬಕಾಸುರನ ವಧೆ ಎಂಬ ಪಾಠದ ಒಂದು ವಿಸ್ತರಣೆಯನ್ನು ಮತ್ತು ಬಕಾಸುರನ ವಧೆ ಒಂದು ಪಾಠದ ಒಂದು ವಿಸ್ತರಣೆಯನ್ನು ನೋಡ್ಕೊಂಡು ಬರೋಣ. ಬಕಾಸುರನ ವಧೆ. ಬಕಾಸುರ ಅಂದರೆ ರಾಕ್ಷಸ, ವಧೆ ಅಂದರೆ ಒಂದು ಸಂಹಾರ, ಬಕಾಸುರನ ಸಂಹಾರ, ಓಕೆನಾ? ಸ್ಲಟರ್ ಆಫ್ ಬಕಾಸುರ. ಓಕೆ. ಪಾಂಡವರು ಅರಗಿನ ಮನೆಯ ಬೆಂಕಿಯಿಂದ ಪಾರಾದರು. ಪಾಂಡವರು ಏನು ಮಾಡ್ತಾರೆ, ಅವರು ಅರಗಿನ ಒಂದು ಮನೆಯಿಂದ ಅಲ್ಲಿಂದ ಪಾರಾಗ್ತಾರೆ. ಯಾಕೆಂದರೆ ಇದ್ರ ಹಿಂದೆ ಒಂದು ಕತೆ ಇದೆ. ಸೊ ಆ ಸ್ಟೋರಿಯಿಂದ ನೀವು ಬರಬೇಕು, ಆವಾಗ ನಿಮಗೆ ಅರ್ಥ ಆಗುತ್ತೆ. ಓಕೆನಾ? ಪಾಂಡವಸ್ ಅಂದರೆ ಐದು ಜನ ಪಾಂಡವರು ಇರ್ತಾರೆ. ಅರಗಿನ ಮನೆ, ಅರಮನೆ ಪ್ಯಾಲೇಸ್, ಬೆಂಕಿ ಫೈರ್, ಪಾರಾದರು escape. The Pandavas escaped from the fire in Aragina palace. Ekachakra ಎಂಬ ಊರಿಗೆ ಬಂದರು. ಏಕಚಕ್ರ ಅನ್ನೋದು ಒಂದು ವಿಲೇಜ್ ನೇಮ್, ಊರು ವಿಲೇಜ್. ಬಂದರು, they came. He came to a town called Ekachakra. Okay. ಅದೊಂದು ಅಗ್ರಹಾರ, ಅದು ಒಂದು ಅಗ್ರಹಾರವಾಗಿತ್ತು. ಅಂದರೆ ತುಂಬ ಜನ ವಾಸವಾಗಿರುವ ಒಂದು, ನಾವು ಕೇರಿ ಓಣಿ ಅಂತ ಹೆಂಗೆ ಕರಿತೀವಿ ಅದೇ ರೀತಿಯಾಗಿ ಒಂದು ವಠಾರ ಆಗಿತ್ತು ಅದು. It's a highlight. ಅಲ್ಲಿ ಬ್ರಾಹ್ಮಣನೊಬ್ಬನ ಅಲ್ಲಿ ಬ್ರಾಹ್ಮಣನೊಬ್ಬನ ಮನೆಯ ಪಕ್ಕದಲ್ಲಿ ವಾಸಿಸತೊಡಗಿದರು. He started ಅಥವಾ they are started living next to Brahmin's house. ಒಂದು ದಿನ ಆ ಬ್ರಾಹ್ಮಣರ ಮನೆಯಿಂದ ಜೋರಾಗಿ ಅಳುವ ಧ್ವನಿ ಕೇಳಿಸಿತು. ಏನಾಗುತ್ತೆ, ಒಂದು ದಿವಸ ಬ್ರಾಹ್ಮಣ್ಸ್ ಮನೆ ಇದೆಯಲ್ವ, ಆ ಮನೆಯಿಂದ ಯಾರೋ ಜೋರಾಗಿ ಅಳ್ತಾ ಇರೋ ಒಂದು ಶಬ್ದ ಕೇಳಿಸುತ್ತೆ. ಯಾರಿಗೆ? ಪಾಂಡವಸ್ಗೆ. ಓಕೆನಾ? ಜೋರಾಗಿ ಅಳುವ ಅಂದರೆ ತುಂಬ ಜೋರಾಗಿ ಕೇಳಿಸುತ್ತೆ. Is somebody is crying loud loud. ಓಕೆನಾ? ಏನು ಮಾಡ್ತಾಳೆ ಕುಂತಿ? ಏನೆಂದು ವಿಚಾರಿಸಿ ಹೋದಳು. ಕುಂತಿ ಏನು ಮಾಡ್ತಾಳೆ, ಏನು ಯಾಕೆ ಏನು ಸಮಾಚಾರ ವಿಚಾರ ಮಾಡೋಣ ಅಂತ ಹೋಗ್ತಾಳೆ. ಓಕೆನಾ?
One day a loud crying was heard from that Brahmin's house. Okay. Kunti goes to enquire what is the matter. Kunti enquire ಮಾಡೋಕೆ ಹೋಗ್ತಾಳೆ, ಏನು ಏನಾಗಿದೆ ಅಂತ. ಆ ಊರಿನ ಸಮೀಪ ಬೆಟ್ಟದಲ್ಲಿ ಬಕಾಸುರನೆಂಬ ರಾಕ್ಷಸನು ವಾಸವಾಗಿದ್ದಾನೆ. ಆ ಊರ ಪಕ್ಕದಲ್ಲಿ ಯಾರಿರ್ತಾರೆ? ಬಕಾಸುರ ಅನ್ನೋ ಒಬ್ಬ ರಾಕ್ಷಸ ಇದ್ದಾನೆ. A demon named Bakasura lived in a hill. Hill ಅಂದರೆ ಬೆಟ್ಟ, ಊರು ವಿಲೇಜ್, ಸಮೀಪ near. Bakasura is a demon, ರಾಕ್ಷಸ, ಡೆಮೋನ್ ರಾಕ್ಷಸ. Is living in a hill. ಅವನಿಗೆ ಹಸಿವಾದಾಗ ಊರಿನೊಳಗೆ ನುಗ್ಗಿ ಸಿಕ್ಕ ಸಿಕ್ಕ ಜನರನ್ನು ಕೊಂದು ತಿನ್ನುತ್ತಿದ್ದನು. ಅವನು ಹಸಿವಾದಾಗ ಏನು ಮಾಡ್ತಾ ಇದ್ದ? ಊರೊಳಗಡೆ ಬಂದು ಯಾರ ಕೈಗೆ ಸಿಗುತ್ತೋ ಅವ್ರನ್ನ ತಿಂತಾ ಇರ್ತಾನೆ. ಓಕೆನಾ? When he was hungry, he entered the town and killed and ate the people he found. ಅಂದರೆ ಅವನ ಕೈಗೆ ಯಾರು ಸಿಗ್ತಾರೋ ಅವ್ರನ್ನ ತಿಂತಾ ಇರ್ತಾನೆ. ಅವರು ಸದಾ ಭಯದ ನೆರಳಿನಲ್ಲಿ ಬದುಕುತ್ತಿದ್ದರು. ಅವಾಗೇನಾಗುತ್ತೆ? ನಾರ್ಮಲಾಗಿ ಭಯ ಆಗೇ ಆಗುತ್ತಲ್ವಾ? They are always lived in a shadow of the fear. ಸದಾ ಭಯ, ಸ್ಕೇರ್ಡ್, ನೆರಳು, ಶಾಡೋ. ಈ ಕಷ್ಟದಿಂದ ಪಾರಾಗಲು ಊರಿನ ಜನರು ಆ ರಾಕ್ಷಸನೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡರು. ಒಪ್ಪಂದ, ಅಗ್ರಿಮೆಂಟ್. ಯಾರು ಊರ ಜನ ಏನು ಮಾಡ್ತಾರೆ? ಅವ್ರ ಜೊತೆಗೆ ಅಗ್ರಿಮೆಂಟನ್ನು ಮಾಡ್ಕೊತಾರೆ. To escape from this, the people of the town made a pact with the demon. Okay. ದಿನ ದಿನವೂ ಸರದಿಯಂತೆ ಒಬ್ಬರ ಮನೆಯಿಂದ ಒಂದು ಬಂಡಿ ಅನ್ನ, ಎರಡು ಬಲಿಷ್ಠ ಹೋರಿಗಳು ಮತ್ತು ಒಬ್ಬ ಮನುಷ್ಯರನ್ನು ಒಪ್ಪಿಸಬೇಕಾಗಿತ್ತು. ದಿನ ದಿನ, ಎವ್ರಿ ಡೇ, ಒಂದು ಬಂಡಿ, cartload of rice and two strong bullocks and man. Okay, ಒಂದು ಬಂಡಿ ಅನ್ನ ಆ್ಯಂಡ್ ಎರಡು ಬಲಿಷ್ಠ ಹೋರಿ ಮತ್ತು ಮನುಷ್ಯ. Every day one had to hand over a cartload of rice, two strong bullocks and a man from one's house in return. ಸರದಿಯಂತೆ return ಆಗ್ತಾ ಇರಬೇಕದು. ಓಕೆನಾ?